ನಮಸ್ಕಾರ, Genie News ವೀಕ್ಷಕರಿಗೆ ಸ್ವಾಗತ. ಜಮ್ಮು ಮತ್ತು ಕಾಶ್ಮೀರದ ಜೋಜಿಲಾ ಪಾಸ್ನಲ್ಲಿ ಅಪರೂಪದ ಹಿಮಾಲಯನ್ ಕೆಂಪು ನರಿ ಕಾಣಿಸಿಕೊಂಡಿದೆ. ಇವು ಸಾಮಾನ್ಯವಾಗಿ ಹಿಮಾಲಯದ ಎತ್ತರದ ಪ್ರದೇಶದಲ್ಲಿ ವಾಸಿಸುತ್ತದೆ. ಮನುಷ್ಯರ ಕಣ್ಣಿಗೆ ಬೀಳುವುದು ತುಂಬಾ ವಿರಳ. ಈ ಕೆಂಪು ನರಿಗಳು ಸ್ವಭಾವತಃ ಅತ್ಯಂತ ಬುದ್ಧಿವಂತ ಹಾಗೂ ಚಾಣಾಕ್ಷ ಪ್ರಾಣಿಗಳಾಗಿವೆ. ಇವುಗಳ ಜಾಣ್ಮೆ ಮತ್ತು ಪರಿಸರಕ್ಕೆ ತಕ್ಕಂತೆ ಹೊಂದಿಕೊಳ್ಳುವ ಗುಣವೇ ಇವುಗಳನ್ನು ವಿಶೇಷವಾಗಿಸುತ್ತೆ. ದಟ್ಟವಾದ ಕೆಂಪು ಬಣ್ಣದ ತುಪ್ಪಳ ಮತ್ತು ಚೂಪಾದ ಕಿವಿಗಳನ್ನು ಈ ಕೆಂಪು ನರಿಗಳು ಹೊಂದಿವೆ. ಹಿಮಾಲಯದ ಅತಿ ಎತ್ತರದ ಪ್ರದೇಶಗಳಲ್ಲಿ ಇವು ವಾಸಿಸುತ್ತದೆ. ಮನುಷ್ಯರ ಕಣ್ಣಿಗೆ ಇವು ಬೀಳುವುದು ತೀರಾ ಅಪರೂಪ. ಆದರೂ ಇತ್ತೀಚೆಗೆ ಹಿಮಾಲಯದ ತಪ್ಪಲಿನಲ್ಲಿ ಈ ಕೆಂಪು ನರಿಗಳು ಕಾಣಿಸಿಕೊಂಡಿದ್ದು ವಿಸ್ಮಯವನ್ನುಂಟು ಮಾಡಿದೆ. ಇದು ಈ ದಿನದ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸುತ್ತಿರಿ Genie News. ನಮಸ್ಕಾರ.